ಹುಡುಗಿಯರು ಏನು ಬಯಸುತ್ತಾರೆ ಎಂಬುದರ ಬಗ್ಗೆ ಹುಡುಗರು ಯೋಚಿಸೋದೇ ಇಲ್ಲ. ತಮ್ ಕೆಲ್ಸ ಮಾಡ್ತಾರೆ ಮತ್ ಹೊರಟು ಹೋಗ್ತಾರೆ. ಸರಿ, ಹುಡುಗಿಯರ ಆಸೆಗಳನ್ನ ಅರ್ಥ ಮಾಡಿಕೊಳ್ಳಿ. ಅವರು ಹೇಗೆ ಸಂತೋಷವಾಗಿರ್ತಾರೆ. ಹುಡುಗಿಯರ ಆಸೆಗಳನ್ನ ಅರಿಯುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಅದಕ್ಕಾಗಿ ಸ್ನೇಹಿತರೆ, ಈ ವಿಡಿಯೋ ಅಂತಹ ಪುರುಷರಿಗಾಗಿ ಯಾರು ನಿಜವಾಗಿ ತಮ್ಮ ಸಂಗಾತಿಯ ಸಂತೋಷವನ್ನ ಬಯಸ್ತಾರೆ. ಕೆಲವು ಮೂವತ್ತೈದು ವರ್ಷದವರು, ಕೆಲವು ಐವತ್ತರಿಂದ ಐವತ್ತೈದು ವರ್ಷದ ಪುರುಷರು ಯೋಚನೆ ಮಾಡ್ತಾರೆ, ತಮ್ಮ ಸಂಗಾತಿಯನ್ನು ಸಂತೋಷವಾಗಿಡಲು, ಅವರನ್ನು ಸಂಪೂರ್ಣವಾಗಿ ತೃಪ್ತಿಪಡಿಸಲು ಬಯಸುತ್ತಾರೆ. ತಮ್ಮ ಸಂಗಾತಿಯನ್ನು ಸಂತೋಷವಾಗಿಡಲು ಮತ್ತು ಅವರ ಉತ್ಸಾಹವನ್ನು ಕಾಪಾಡಿಕೊಳ್ಳಲು ಈ ವಿಡಿಯೋ ಆ ವಿಶೇಷ ಪುರುಷರಿಗಾಗಿ ಮಾತ್ರ. ಒಂದ್ ವೇಳೆ ನೀವು ಎಡಿಪಿ ಸಮಸ್ಯೆಯಿಂದಾಗಿ ಏನನ್ನೂ ಮಾಡಲು ಸಾಧ್ಯವಾಗದಿದ್ರೆ, ನಿಮ್ಮ ಸಂಗಾತಿಯನ್ನು ಹೇಗೆ ಸಂತೋಷವಾಗಿಡಬಹುದು ಎಂಬುದರ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಈ ವಿಡಿಯೋದಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ಪಡೆದುಕೊಳ್ಳಬಹುದು. ಪರಿಹಾರ ಹೇಗಿರುತ್ತೆ ಅಂದ್ರೆ, ನಿಮ್ಮ ಸಂಗಾತಿಯನ್ನು ನಿಮಗಾಗಿ ಹುಚ್ಚರನ್ನಾಗಿ ಮಾಡುತ್ತದೆ. ಇದು ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ. ಹಾಗಾದ್ರೆ ಈಗ ನಾನು ನಿಮಗೆ ಪರಿಣಾಮಕಾರಿ ಆಯುರ್ವೇದ ಔಷಧ ಲಿವ್ ಮುಸ್ಟಾಂಗ್ ಬಗ್ಗೆ ಹೇಳುತ್ತೇನೆ. ಇದು ನಿಮ್ಮ ದೌರ್ಬಲ್ಯ ಮತ್ತು ಇಡಿಪಿಯಂತಹ ಸಮಸ್ಯೆಗಳನ್ನು ನಿಮ್ಮ ಶಕ್ತಿ ಮತ್ತು ಚೈತನ್ಯವನ್ನಾಗಿ ಪರಿವರ್ತಿಸುತ್ತದೆ. ಏಕೆಂದರೆ ಈ ಔಷಧಿಯಲ್ಲಿ ಆಫ್ರಿಕನ್ ಮೂಲಿಕೆ ಮುಲುಂಗ್ ಕೂಡ ಇದೆ. ಇದು ನಿಮ್ಮ ಶಕ್ತಿ ಮತ್ತು ಚೈತನ್ಯವನ್ನು ದ್ವಿಗುಣಗೊಳಿಸುತ್ತದೆ. ಇದರೊಂದಿಗೆ ಗೋಕ್ರು, ಅಶ್ವಗಂಧದಂತಹ ಅನೇಕ ನೈಸರ್ಗಿಕ ಗಿಡಮೂಲಿಕೆಗಳು ಸಹ ಇದರಲ್ಲಿದೆ. ಇದು ನಿಮ್ಮ ದೇಹವನ್ನು ಪ್ರವೇಶಿಸಿ ಶಕ್ತಿ ಮತ್ತು ಸ್ಫೂರ್ತಿಯನ್ನು ಹೆಚ್ಚಿಸುತ್ತದೆ. ಇದು ನಿಮ್ಮನ್ನು ದೀರ್ಘಕಾಲದ ಪ್ರದರ್ಶನಕ್ಕಾಗಿ ಸಮರ್ಥರನ್ನಾಗಿ ಮಾಡುತ್ತದೆ. ಯಾರು ಇಂಗ್ಲಿಷ್ ಔಷಧಗಳನ್ನು ಬಳಸುತ್ತಾರೋ ಅವರಿಗೆ ಅವು ತಕ್ಷಣವೇ ಕೆಲಸ ಮಾಡುತ್ತವೆ ಎಂದು ತಿಳಿದಿರುತ್ತದೆ. ಸ್ವಲ್ಪ ಸಮಯದ ನಂತರ ಅಡ್ಡ ಪರಿಣಾಮಗಳು ಶುರುವಾಗುತ್ತವೆ. ಇದರ ಅತ್ಯುತ್ತಮ ವಿಷಯವೆಂದರೆ ಇದು ಯಾವುದೇ ಅಡ್ಡ ಪರಿಣಾಮಗಳನ್ನು ಹೊಂದಿಲ್ಲ. ಇದನ್ನು ಕ್ಲಿನಿಕಲ್ ಆಗಿ ಪರೀಕ್ಷಿಸಲಾಗಿದೆ. ಇದನ್ನು ಯಾವುದೇ ಸಂಕೋಚವಿಲ್ಲದೆ ತೆಗೆದುಕೊಳ್ಳಬಹುದು. ಇದು ಯುವಕರು ಮತ್ತು ಹಿರಿಯರಿಗೆ ತಮ್ಮ ಶಕ್ತಿಯನ್ನು ಹೆಚ್ಚಿಸಲು ಒಂದು ಫಾರ್ಮುಲಾ ಆಗಿದೆ ಮತ್ತು ನೀವು ಕಳೆದುಕೊಂಡ ಆತ್ಮವಿಶ್ವಾಸವನ್ನು ಇದರಿಂದ ಮರಳಿ ಪಡೆಯಬಹುದು. ಇದರ ಒಂದು ಕ್ಯಾಪ್ಸೂಲ್ ನಿಮ್ಮನ್ನು ನಿಲ್ಲಿಸಲು ಅಥವಾ ಸುಸ್ತಾಗಲು ಬಿಡುವುದಿಲ್ಲ ಮತ್ತು ನಿಮ್ಮ ಸಂಗಾತಿ ನಿಮ್ಮ ಸಹವಾಸವನ್ನು ಆನಂದಿಸುತ್ತಾರೆ. ಹಾಗಾದ್ರೆ ಈ ಅದ್ಭುತ ಔಷಧಿ ಲಿವ್ ಮುಸ್ಟಾಂಗ್ ಅನ್ನು ಇಂದೇ ಆರ್ಡರ್ ಮಾಡಿ ಮತ್ತು ನಿಮ್ಮ ಸಂಗಾತಿಗೆ ಹೆಚ್ಚಿನ ಆನಂದವನ್ನು ನೀಡಿ. ನಿಮ್ಮ ಪ್ರತಿ ಕ್ಷಣವನ್ನು ವರ್ಣಮಯವನ್ನಾಗಿಸಿ. ಪರದೆಯ ಮೇಲೆ ನೀಡಲಾದ ಸಂಖ್ಯೆಗೆ ಕರೆ ಮಾಡಿ ಮತ್ತು ಈಗಲೇ ಆರ್ಡರ್ ಮಾಡಿ ಲಿವ್.